ಫ್ರೆಂಡ್ಸ್, ನೀವು ಕರೆಕ್ಟ್ ಆಗಿ ಫೋಟೋವನ್ನ ನೋಡ್ತಾ ಇರ್ಬೋದು, ನಮ್ಮ ಸೇಮ್ ಟು ಸೇಮ್ ಅರ್ಜುನ ಆನೆಯ ರೀತಿಯ ಇದೆ. ಅರ್ಜುನ ಆನೆಯ ರೀತಿ ಹೋಲುವಂತ ಇನ್ನೊಂದು ಕಾಡಾನೆ ಪ್ರತ್ಯಕ್ಷವಾಗಿದೆ. ಅದೇ ರೀತಿಯ ಒಂದು ಮೋಟ್ ಬಾಲ ಆಗಿರ್ಬೋದು, ಅದೇ ರೀತಿಯ ಒಂದು ದಂತ ಆಗಿರ್ಬೋದು, ಫಿಸಿಕ್ ಪರ್ಸನಾಲಿಟಿ ಎಲ್ಲವೂ ಕೂಡ ಅಷ್ಟೇನೆ. ತೂಕವೂ ಕೂಡ ಆಲ್ಮೋಸ್ಟ್ ಅಷ್ಟೇ ಇರುತ್ತೆ. ಒಂದು 6000 ಕೆಜಿ ತೂಗುವಂತ ಆನೆ Kabini ಬ್ಯಾಕ್ ವಾಟರ್ ನಲ್ಲಿ, Kabini ಯ ಒಂದು Forest ನಲ್ಲಿ ಪ್ರತ್ಯಕ್ಷವಾಗಿದೆ. ಇಷ್ಟು ದಿವಸಗಳ ಕಾಲ ನಮ್ಮ ಒಂದು ಕಣ್ಣಿಗೆ ಬಿದ್ದಿರಲಿಲ್ಲ. ಆದ್ರೆ ಇದೀಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಸಹ ಆಗ್ತಾ ಇದೆ. ಸೇಮ್ ಟು ಸೇಮ್ ಅರ್ಜುನನ ಹೋಲುವಂತ ಒಂದು ಕಾಡಾನೆ ಪ್ರತ್ಯಕ್ಷವಾಗಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ಒಂದು ಆನೆನ ನೋಡಿ ನಮ್ಮೆಲ್ಲ ಅರ್ಜುನನ್ನೇ ನೆನ್ಪು ಮಾಡ್ಕೊಂಡ್ರು. ಸಾಕಷ್ಟು ಜನರ ಸ್ಟೇಟಸ್ ಆಗಿರ್ಬೋದು, ವಾಲ್ಪೇಪರ್ ನಲ್ಲಿ ಅರ್ಜುನ ಇರ್ತಾನೆ. ಪ್ರತಿ ಒಂದು ಕ್ಷಣದಲ್ಲೂ ಕೂಡ ಅರ್ಜುನನ ಪ್ರತಿಯೊಬ್ರು ನೆನ್ಪು ಮಾಡ್ಕೋತಾರೆ. ಜೊತೆಗೆ ಇತ್ತೀಚೆಗಷ್ಟೇ ನಡೆದಂತ ಅರ್ಜುನ ಒಂದು ಸ್ಮಾರಕದ ವಿವಾದ ಕೂಡ ನೋಡಿರ್ತೀರಾ, ಎಷ್ಟರ ಮಟ್ಟಿಗೆ ಒಂದು ಸೆನ್ಸೇಷನ್ ಗೊಂದಲವನ್ನು ಕೂಡ ಕ್ರಿಯೇಟ್ ಮಾಡ್ತು. ಜೊತೆಗೆ ತುಂಬಾ ಜನ ಅರ್ಜುನನ ಸ್ಮಾರಕ ಆಗ್ಬೇಕು ಹಾಗೆ ಹೀಗೆ ಅಂತ ಸಾಕಷ್ಟು ಜನ ಪ್ರಯತ್ನವನ್ನು ಸಹ ಪಟ್ರು. ಅರ್ಜುನನ ಹೋಲುವ ರೀತಿಯ ಒಂದು Kabini ಬ್ಯಾಕ್ ವಾಟರ್ ನಲ್ಲಿ ಕಂಡು ಬಂದಿದ್ದು ಸೋಷಿಯಲ್ ಮೀಡಿಯಾದಲ್ಲೂ ಸಹ ವೈರಲ್ ಆಗಿದೆ. ಸೇಮ್ ಅದೇ ರೀತಿ ಕಂಪ್ಲೀಟ್ ಆಗಿ ಆನೆ ಹೋಲುವಂತ ಆನೆಯೇ ಪ್ರತ್ಯಕ್ಷವಾಗಿದೆ. ಆ ಮೋಟ್ ಬಾಲ ಆಗಿರ್ಬೋದು, ನಂತರ ಅರ್ಜುನನ ರೀತಿ ದಂತ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇನೆ. ಫಿಸಿಕ್ ಆಗಿರ್ಬೋದು, ಪರ್ಸನಾಲಿಟಿ ಎಲ್ಲವೂ ಕೂಡ ಅದೇ ರೀತಿಯ ಒಂದು ತೂಕ ಅಂತಲೂ ಕೂಡ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ಅರ್ಜುನನ ಸಿಮಿಲಾರಿಟೀಸ್ ಇಲ್ವಾ? ಅರ್ಜುನ ಆನೆ ಸಾಕಷ್ಟು ರೀತಿಯಲ್ಲಿ ಕೆಲಸವನ್ನ, ಸೇವೆಯನ್ನು ಕೂಡ ಸಲ್ಲಿಸಿತ್ತು.